ಎಲ್ಲರಿಗೂ ನಮಸ್ಕಾರ, welcome to SLV vlogs. ಇವತ್ತಿನ ರೆಸಿಪಿ ಗ್ರೀನ್ ಮಟನ್ ಚಾಪ್ಸ್ ಮಾಡೋಣ. ಒಂದು ಕುಕ್ಕರಿಗೆ 3ರಿಂದ 4 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಸಣ್ಣದಾಗಿ ಹೆಚ್ಚಿರೋ ಒಂದು ಈರುಳ್ಳಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋ ತನಕ ನೀಟಾಗಿ ಫ್ರೈ ಮಾಡಿ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಒಂದು ಟೊಮೊಟೊನ ಹಾಕಿ, ಟೊಮೊಟೊ ನೀಟಾಗಿ ಕರಗಿ ಬೇಯಬೇಕು. ಆಮೇಲೆ ಒಂದು ಚಿಟಿಕೆ ಅರಿಶಿನ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು ಹಾಕಬೇಕು. ಪುದೀನ ಸೊಪ್ಪು ಏನಕ್ಕೆ ಹಾಕ್ತೀವಂದರೆ, ಈ ಮಟನ್ನು ಅಥವಾ ಚಿಕನ್ ಬೇಯಿಸಿದಾಗ ಸ್ವಲ್ಪ ಅಡ್ವಾಸನೆ ಥರ ಬರುತ್ತಲ್ವ, ಅದು ಹೋಗುತ್ತೆ. ಅದಕ್ಕೋಸ್ಕರ ಪುದೀನನ ಆ್ಯಡ್ ಮಾಡಿ ಸ್ವಲ್ಪ ಪುದೀನನ ಅದೇ ಎಣ್ಣೆಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಆದಮೇಲೆ ಚೆನ್ನಾಗಿ ತೊಳೆದಿಟ್ಟಿರುವ ಮಟನನ್ನು ನೀರು ಫುಲ್ಲು ಸೋಯಿಸ್ಬಿಟ್ಟು ಮಟನನ್ನು ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ. ಇದೇ ಟೈಮಲ್ಲಿ ನೀವು ಉಪ್ಪು ಜಾಸ್ತಿ ಹಾಕಬೇಕಾಗುತ್ತೆ, ಯಾಕಂದರೆ ಮಟನಿಗೆ ಚೆನ್ನಾಗಿ ಉಪ್ಪು ಹಿಡಿಬೇಕು. ಆಮೇಲೆ ನಾವು ಈ ಗ್ರೇವಿಗೆ ಮತ್ತೆ ಏನು ಒಗ್ಗರಣೆ ಮಾಡೋದಿಲ್ಲ, ಅದಕ್ಕೆ ಮಟನಿಗೆ ಉಪ್ಪೆಲ್ಲ ಹಾಕಿ ಕುಕ್ಕರಲ್ಲಿ ಲಿಡ್ ಕ್ಲೋಸ್ ಮಾಡಿ 3ರಿಂದ 4 ವಿಷಲ್ ತೆಗೀರಿ, ಸಾಕಾಗುತ್ತೆ. ಅಷ್ಟರಲ್ಲಿ ಇನ್ನು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿ, ಈರುಳ್ಳಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ 1.5 ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಶುಂಠಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೀಟಾಗಿ ಫ್ರೈ ಮಾಡಿ, ಮೂರದ್ದು ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡಿ. ಫ್ರೈ ಮಾಡ್ತಾನೇ ಇರಿ, ತಳ ಹಿಡಿಬಾರ್ದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಾಗ ಒಂಥರ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರೋ ಸ್ಮೆಲ್ಲು. ಅಲ್ಲಿ ತನಕ ಫ್ರೈ ಮಾಡಿ. ಆಮೇಲೆ ಒಂದು ಖಾರಕ್ಕೆ ಅನುಗುಣವಾಗಿ 3 ಹಸಿಮೆಣ್ಸಿನ್ಕಾಯಿ, 1 ಸ್ಪೂನು ಪೆಪ್ಪರ್ ಹಾಕ್ಕೊಳ್ಳಿ, ಕಾಳುಮೆಣ್ಸು ಹಾಕ್ಕೊಳ್ಳಿ. ಕಾಳುಮೆಣಸು ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗೋಲ್ಲ, ಅದಕ್ಕೆ ನೀಟಾಗಿ ಫ್ರೈ ಮಾಡಿ ಎಣ್ಣೆಯಲ್ಲಿ. 3ರಿಂದ 4 ಲವಂಗ, 1 ಇಂಚು ಚಕ್ಕೆ ಹಾಕಿ. ಚಕ್ಕೆ ಅದು 1 ಇಂಚೇ ಇರೋದು, ನಾನು ಕಟ್ ಮಾಡಿದ್ದೀನಿ, ಅದಕ್ಕೆ ಅಷ್ಟು ಕಾಣ್ತಿದೆ. 1 ಇಂಚು ಚಕ್ಕೆ, ಚಕ್ಕೆ ಜಾಸ್ತಿ ಬೇಡ, ಚಕ್ಕೆಲಿ ಜಾಸ್ತಿ ಸಿಹಿ ಅಂಶ ಇರೋದ್ರಿಂದ ಗ್ರೇವಿ ಸಿಹಿ ಸಿಹಿ ಆಗುತ್ತೆ, ಜಾಸ್ತಿ ಚಕ್ಕೆ ಹಾಕೋದು ಬೇಡ. ನೀಟಾಗಿ ಇವೆಲ್ಲವನ್ನು ಮತ್ತೆ ಫ್ರೈ ಮಾಡಿ ಒಂದು 2ರಿಂದ 3 ನಿಮಿಷ ನೀಟಾಗಿ ಫ್ರೈ ಆಗಬೇಕು. ಆ ಎಣ್ಣೆಲಿ ನೀಟಾಗಿ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು 1.5ರಿಂದ 2 ಸ್ಪೂನು ಟೇಬಲ್ ಸ್ಪೂನಲ್ಲಿ 1.5ರಿಂದ 2 ಸ್ಪೂನ್ ಧನಿಯಾ ಪುಡಿ ಹಾಕಿಬಿಟ್ಟು ಅದೇ ಬಿಸಿ ಇರುತ್ತಲ್ವ, ಅದೇ ಎಣ್ಣೆಲಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಗೆ ಅದನ್ನು ತಣ್ಣಗಾಗೋಕ್ಕೆ ಬಿಟ್ಬಿಡಿ. ಇನ್ನೊಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ 1 ಹಿಡಿಯಾಗಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಗಿಂತ ಸ್ವಲ್ಪ ಕಡಿಮೆ ಪುದೀನ, ಸ್ವಲ್ಪ ಕಾಯಿ, 1 ಮುಷ್ಟಿ ಆಗೋಷ್ಟು ಕಾಯಿ ತುರಿದಿರೋ ಕಾಯಿ ಆದರೆ 1 ಮುಷ್ಟಿ ಇರುತ್ತೆ. ನಾನು ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಇದು ತುರಿಯೋಕ್ಕಾಗಲಿಲ್ಲ, ತುರಿಯೋಕ್ಕಾಗಲ್ಲ, ಇದನ್ನು ಸ್ವಲ್ಪ ಗಟ್ಟಿ ಇತ್ತು ಅದಕ್ಕೇ.
ಕಾಯಿ ತುರಿ ಹಾಕಿಬಿಟ್ಟು ಈಗ ತಣ್ಣಗಾಗಿರೋ ಮಿಶ್ರಣನ ಇದಕ್ಕೆ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಒಂದು ತೀರಾ ನೈಸಾಗೂ ಬೇಡ, ತೀರಾ ತರ್ತರಿಯಾಗೂ ಬೇಡ, ಮೀಡಿಯಮಾಗಿ ರುಬ್ಕೊಳ್ಳಿ. ಇದನ್ನು ರುಬ್ಬಾದಮೇಲೆ ನೆಕ್ಸ್ಟು ಅದೇ ಕಡಾಯಿಗೆ ಈಗ ವಿಶಿಲ್ ಇಳ್ದಿರೋದೆ ಅಲ್ವಾ, ವೆಯ್ಟ್ ಇಳಿದಿದೆ. ಆ ವೆಯ್ಟ್ ಇಳ್ದಿರೋದನ್ನ ಮಟನ್ನ ಈ ಪಾತ್ರೆಗೆ ಕಡಾಯಿಗೆ ಶಿಫ್ಟ್ ಮಾಡಿಕೊಂಡು ಈ ಮಿಕ್ಸಿ ಜಾರಲ್ಲಿ ರುಬ್ಬಿರೋ ಮಿಶ್ರಣನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಟನಿಗೆ ನಾವು ನೀರೇ ಹಾಕಿಲ್ಲ, ಆದ್ರೂ ಇಷ್ಟು ನೀರು ಬಿಟ್ಕೊಂಡಿದೆ. ಅದಕ್ಕೆ ನೀವು ಬೇಯಬೇಕಾದ್ರೆ ಮಟನಿಗೆ ನೀರು ಹಾಕೋದೇನೋ ಅವಶ್ಯಕತೆ ಇರೋದಿಲ್ಲ. ಈ ಥರ ತರಿ ತರಿಯಾಗಿರಬೇಕು, ಜಾಸ್ತಿ ತರಿನೂ ಅಲ್ಲ ಜಾಸ್ತಿ ನುಣ್ಣಗೂ ಇಲ್ಲ, ಮೀಡಿಯಮ್ ಇರಬೇಕು. ಮೀಡಿಯಮ್ಗಿರೋ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಳಿ. ಈಗ ಹಾಕಬೇಕಾದ್ರೇ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಗ್ರೇವಿ, ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕಂದರೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ, ಒಂದು ಮೀಡಿಯಮಾಗಿ ನಂಗೆ ದಪ್ಪಕ್ಕೆ ಬೇಕಂದರೆ ಸ್ವಲ್ಪ ಕಡಿಮೆ ಹಾಕಿ ಅಷ್ಟೇ. ಚೆನ್ನಾಗಿ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಕುದಿ ಬರಲಿ ಇದು. ಆ ಮಸಾಲೆ ಎಲ್ಲ ನೀಟಾಗಿ ಬೆಂದ್ಕೋಬೇಕು, ಹಸಿ ವಾಸನೆ ಹೋಗಬೇಕು, ಅದೆಲ್ಲ ನೀಟಾಗಿ ಫ್ರೈ ಆಗಿ ಚೆನ್ನಾಗಿ ಬೇಯಲಿ. ಅಲ್ಲಿ ತನಕ ತಿರ್ಗಿಸಿ. ಇವಾಗ ನೋಡಿ, ಆಲ್ರೆಡಿ ಒಂದು 15 ಮಿನಿಟ್ಸು ಆಗಿದೆ ಇದು. 15 ಮಿನಿಟ್ಸ್ ಬೆಂದಿದೆ ಅಲ್ವಾ. ಇವಾಗ ಗ್ರೇವಿ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ, ನನಗಷ್ಟು ಸಾಕು. ಆಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ನಿಮಗೆ ನಾನು ತೋರಿಸ್ತೀನಿ. ಇಷ್ಟು ಗಟ್ಟಿಯಾಗಿದ್ದರೆ ಸಾಕಾಗುತ್ತೆ ಗ್ರೇವಿ. ನೋಡಿ, ಫೈನಲಿ ಈ ಥರ ಬಂದಿದೆ ಗ್ರೀನ್ ಮಟನ್ ಚಾಪ್ಸು. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.